ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡುತ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ ಅನ್ನುವ ಕವಿತೆ. ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ, ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕವಾಗಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೊಲುವ ಚಿತ್ರದಂತಿದೆ. ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ, ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕವಾಗಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೊಲುವ ಚಿತ್ರದಂತಿದೆ. ಎಲ್ಲೆಗಳಚುತ್ತ ಕಿರುನಗೆಯ ಬಗೆಗೆ ನಿಬ್ಬೆರಗೆ ತಬ್ಬಿದೆ, ಎಲ್ಲೆಗಳಚುತ್ತ ಕಿರುನಗೆಯ ಬಗೆಗೆ ನಿಬ್ಬೆರಗೆ ತಬ್ಬಿದೆ. ಮಲ್ಲೆ ಜಾಜಿ ಕೇದಗೆಯ ವನ ಹೊಕ್ಕಂತೆ ಘಮವಿದೆ, ಹುಲ್ಲೆಯಂತೇನೋ ಜಿಗಿತ ಹೃದಯ ತಾಳವ ತಪ್ಪಿದೆ. ಎಲ್ಲೆಗಳಚುತ್ತ ಕಿರುನಗೆಯ ಬಗೆಗೆ ನಿಬ್ಬೆರಗೆ ತಬ್ಬಿದೆ, ಮಲ್ಲೆ ಜಾಜಿ ಕೇದಗೆಯ ವನ ಹೊಕ್ಕಂತೆ ಘಮವಿದೆ. ಹುಲ್ಲೆಯಂತೇನೋ ಚಿಗಿತ ಹೃದಯ ತಾಳವ ತಪ್ಪಿದೆ, ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ. ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕವಾಗಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೊಲುವ ಚಿತ್ರದಂತಿದೆ. ಹಿಗ್ಗು ಮೊಗ್ಗುಗಳ ಸೌಂದರ್ಯ, ಹಿಗ್ಗು ಮೊಗ್ಗುಗಳ ಸೌಂದರ್ಯ ಸೋಲಿಸಿ ನಕ್ಕಿದೆ. ಹಿಗ್ಗುವೆದೆಗೆ ಮಧುರ ಭಾವ ತಿಜೋರಿ ಸಿಕ್ಕಂತಾಗಿದೆ. ಎಗ್ಗು ಸಿಗ್ಗುಗಳಿಲ್ಲವಲ್ಲವೇ ಒಲವೆಂಬ ಮಂತ್ರ ತಾಗಿದೆ. ಹಿಗ್ಗುವ ಮೊಗ್ಗುಗಳ ಸೌಂದರ್ಯ ಸೋಲಿಸಿ ನಕ್ಕಿದೆ, ಹಿಗ್ಗುವೆದೆಗೆ ಮಧುರ ಭಾವ ತಿಜೋರಿ ಸಿಕ್ಕಂತಾಗಿದೆ. ಹೆಗ್ಗು ಸಿಗ್ಗುಗಳಿಲ್ಲವಲ್ಲವೇ ಒಲವೆಂಬ ಮಂತ್ರ ತಾಗಿದೆ, ಒಲವೆಂಬ ಮಂತ್ರ ತಾಗಿದೆ. ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ. ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕವಾಗಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೊಲುವ ಚಿತ್ರದಂತಿದೆ. ಪದ ಮೀರುವ ಮುದವದೇನೆ ಸ್ಪರ್ಶ ಸುಖವಾಗಿದೆ. ಮಧು ಬಟ್ಟಲಿಡಿದ ನವ ವಧುನಾಚಿರೆ ಮಾತೆಲ್ಲಿದೆ. ಮಧುರಾತಿಥ್ಯ ಕೆಳಸೆ ಆಹ್ವಾನ ಹೂಮೊಗ ಅರಳಿದೆ. ಪದ ಮೀರುವ ಮುದವದೇನೆ ಸ್ಪರ್ಶ ಸುಖವಾಗಿದೆ. ಮಧು ಬಟ್ಟಲಿಡಿದ ನವ ವಧು ನಾಚಿರೆ ಮಾತೆಲ್ಲಿದೆ. ಮಧುರಾತಿಥ್ಯ ಕೆಳಸೆ ಆಹ್ವಾನ ಹೂಮೊಗ ಅರಳಿದೆ. ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ. ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕದಂತಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೆಲುವ ಚಿತ್ರದಂತಿದೆ.
ಸುಕೃತ ಸೊಗವೋ ಸುಂದರ ಜಗವೋ ಕಣ್ಣೆದುರಿದೆ. ಆಕೃತಿಯ ವೈಭವ ವೈವಿಧ್ಯತೆ ಪದವ ಮೀರಿ ನಕ್ಕಿದೆ. ಪ್ರಕೃತಿಯಂತೆ ವಿನೂತನ ನವಚೈತನ್ಯ ಪುಟಿಯುತ್ತಿದೆ. ಸುಕೃತ ಸೊಗವೋ ಸುಂದರ ಜಗವೋ ಕಣ್ಣೆದುರಿದೆ. ಆಕೃತಿಯ ವೈಭವ ವೈವಿಧ್ಯತೆ ಪದವ ಮೀರಿ ನಕ್ಕಿದೆ. ಪ್ರಕೃತಿಯಂತೆ ವಿನೂತನ ನವಚೈತನ್ಯ ಪುಟಿಯುತ್ತಿದೆ. ನೆಟ್ಟ ನೋಟ ಬಾಣದಂತೆ ಒಲಿದ ಹೃದಯ ನಾಟಿದೆ. ಕಟ್ಟಿ ಸೆಳೆವ ಸೂಜಿಗಲ್ಲು ಕಣ್ಣು ಭಾವಲೋಕವಾಗಿದೆ. ಹಟ್ಟಿ ಚಿನ್ನ ಪುತ್ತಳಿಯ ಮಾಟ ಚೆಲುವ ಚಿತ್ರದಂತಿದೆ. ನಮಸ್ಕಾರ.